ಮಾರ್ಚ್ ಎಂಟು ಎರಡು ಸಾವಿರದ ಹದಿನಾಲ್ಕು, Malaysian Airlines flight M H three seventy Kuala Lumpur International Airport ಮಲೇಷಿಯಾಯಿಂದ take off ಆಗುತ್ತೆ. ಇದರ destination Beijing International Airport, China. ಎಲ್ಲದು ಸಾಮಾನ್ಯವಾಗಿ ಹೆಂಗೆ ನಡಿಬೇಕಿತ್ತೋ ಹಾಗೆ ನಡೀತಾ ಇತ್ತು. ಆದರೆ ಕೆಲವು ಗಂಟೆಗಳಲ್ಲಿ ಈ ಪ್ಲೇನ್ ಒಂದು ಚಿಕ್ಕ ಸುಳಿವು ಇಲ್ದಂಗೆ ನಾಪತ್ತೆ ಆಗುತ್ತೆ. ಇನ್ನೂರ ಮೂವತ್ತೊಂಬತ್ತು ಪ್ಯಾಸೆಂಜರ್ಸ್ ಆ ಪ್ಲೇನಲ್ಲಿ ಅವತ್ತು ಟ್ರಾವೆಲ್ ಮಾಡ್ತಾಯಿದ್ರು. ಆ ಇನ್ನೂರ ಮೂವತ್ತೊಂಬತ್ತು ಜೀವಗಳಿಗೆ ಏನಾಯಿತು? ಇನ್ನೂರ ಮೂವತ್ತೊಂಬತ್ತು ಜನದಲ್ಲಿ ಒಬ್ರದ್ದು ಕೂಗ್ತಾ ಕಿರ್ಚ್ತಾ ಏನೂ ಇಲ್ಲ. ಆ ಪ್ಲೇನ್ ಕಡೆಯಿಂದ ಒಂದು ಡಿಸ್ಟ್ರೆಸ್ ಸಿಗ್ನಲ್ ಇಲ್ಲ. ಒಂದು ಚೂರು ಸದ್ದಿಲ್ದಂಗೆ ಮತ್ತು ಒಂದು ಚಿಕ್ಕ ಸುಳಿವಿಲ್ದಂಗೆ ಎಂದೆಂದಿಗೂ ಆ ಪ್ಲೇನ್ ಆ ಘೋರ ಸಮುದ್ರದಲ್ಲಿ ಕಳೆದೋಗಿ ನಾಪತ್ತೆ ಆಗುತ್ತೆ. ಏನಾಯಿತು ಈ ಪ್ಲೇನ್ಗೆ? ಇನ್ನೂರ ಮೂವತ್ತೊಂಬತ್ತು ಜೀವಗಳಿಗೆ ಏನಾಯಿತು? ಅವರೆಲ್ಲ ಜೀವಂತ ಇದ್ದಾರೋ ಅಥವಾ ಎಂದೆಂದಿಗೂ ಒಂದು ಚಿಕ್ಕ ಸುಳಿವು ಇಲ್ದಂಗೆ ಆ ಸಮುದ್ರದಲ್ಲಿ ಕಳೆದೋದ್ರ? ನೋಡೋಣ ಬನ್ನಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದು, ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಇಂಚರ ಅನ್ನೋರು ಕಮೆಂಟ್ ಮಾಡಿದರು, M H three seventy the plane that disappeared ಮೇಲೆ ವಿಡಿಯೋ ಮಾಡಿ ಅಂತ. ಸೊ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದೇ ರೀತಿ ನಿಮ್ಗೆ ಯಾವುದಾದ್ರೂ ಒಂದು ಸ್ಪೆಸಿಫಿಕ್ ಕ್ರ್ಯಾಶ್ ಮೇಲೆ ವೀಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ಆ ವಿಡಿಯೋ ಮಾಡೋಕ್ಕೆ. So let's begin. ಮೊದಲು ಈ ಪ್ಲೇನ್ ಬಗ್ಗೆ ತಿಳ್ಕೊಳ್ಳೋಣ. ಇದು ಬೋಯಿಂಗ್ ಕಂಪನಿಯ ಸೆವೆನ್ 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 ಮಾಡೆಲ್. ಇದ್ರ ಕಾಲ್ ಸೈನ್ ಮಲೇಷಿಯನ್ ತ್ರೀ ಸೆವೆಂಟಿ. ಇದನ್ನು ಮಲೇಷಿಯಾ ಏರ್ಲೈನ್ಸ್ ಅವರು ಆಪ್ರೇಟ್ ಮಾಡ್ತಾಯಿದ್ರು. ಇದರಲ್ಲಿ ಇನ್ನೂರ ಮೂವತ್ತೊಂಬತ್ತು ಜನ ಟ್ರಾವೆಲ್ ಮಾಡ್ತಾಯಿದ್ರು. ಅದರಲ್ಲಿ ಇನ್ನೂರ ಇಪ್ಪತ್ತೇಳು ಜನ ಪ್ಯಾಸೆಂಜರ್ಸ್ ಮತ್ತು ಹನ್ನೆರಡು ಜನ ಕ್ರೂ ಮೆಂಬರ್ಸ್. ಈ ಪ್ಲೇನ್ ಕ್ವಾಲಾಲಂಪುರ್ ಏರ್ಪೋರ್ಟ್ ಮಲೇಷಿಯಾಯಿಂದ ಬೀಜಿಂಗ್ ಚೈನಾಗೆ ಹೋಗ್ತಾ ಇತ್ತು. ಈ ಕೇಸಲ್ಲಿ ಮುಖ್ಯವಾಗಿ ಮೊದಲು ಪೈಲಟ್ಸ್ ಬಗ್ಗೆ ತಿಳ್ಕೊಳ್ಳೋಣ, ಯಾಕಂದರೆ ಅವರೊಂದು ತುಂಬ ದೊಡ್ಡ ಪಾತ್ರ ನಿಭಾಯಿಸ್ತಾರೆ. ಈ ಕೇಸಲ್ಲಿ ಈ ಪ್ಲೇನಿನ ಕ್ಯಾಪ್ಟನ್ ಐವತ್ತೆರಡು ವಯಸ್ಸಿನ ಕ್ಯಾಪ್ಟನ್ ಜಹರಿ ಅಹಮದ್ ಶಾ. ಇವರು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಮಲೇಷಿಯಾ ಏರ್ಲೈನ್ಸ್ನ ಜಾಯ್ನ್ ಆಗ್ತಾರೆ. ಇವರಿಗೆ ಹದಿನೆಂಟು ಸಾವಿರದ ಮುನ್ನೂರ ಅರವತ್ತೈದು ಗಂಟೆಗಳಷ್ಟು ಫ್ಲೈಯಿಂಗ್ ಎಕ್ಸ್ಪೀರಿಯನ್ಸ್ ಇತ್ತು. ಫಸ್ಟ್ ಆಫೀಸರ್ ಹೆಸರು ಫಾರಿಕ್ ಅಬ್ದುಲ್ ಹಮೀದ್. ಇವರಿಗೆ ಎರಡು ಸಾವಿರದ ಏಳ್ನೂರ ಅರವತ್ತಾರು ಗಂಟೆಗಳಷ್ಟು ಫ್ಲೈಯಿಂಗ್ ಎಕ್ಸ್ಪೀರಿಯನ್ಸ್ ಇತ್ತು. ಈ ಫ್ಲೈಟ್ ಅವರ final training flight as a first officer ಆಗಿತ್ತು. ಎಲ್ಲ ಪ್ಯಾಸೆಂಜರ್ಸ್ ಮತ್ತು ಪೈಲಟ್ಸ್ ಪ್ಲೇನ್ನ ಬೋರ್ಡ್ ಮಾಡಿ ಕ್ವಾಲಾಲಂಪುರ್ ಮಲೇಷಿಯಾಯಿಂದ ಬೀಜಿಂಗ್ ಚೈನಾಗೆ ಹೋಗೋಕ್ಕೆ ರೆಡಿ ಆದರು. ಪ್ಲೇನ್ ಟ್ಯಾಕ್ಸಿಂಗ್ ಮಾಡಿಕೊಂಡು ರನ್ವೇಗೆ ಬಂದು ಅಲೈನ್ ಆಗುತ್ತೆ.
Cleared for takeoff. Good night.
Clear for takeoff, Malaysian three seventy. Thank you.
Plane speed gain ಮಾಡಿ ಕ್ವಾಲಾಲಂಪುರ್ ಏರ್ಪೋರ್ಟಿಂದ ಟೇಕ್ ಆಫ್ ಆಗುತ್ತೆ. ಏವಿಯೇಷನ್ ಹಿಸ್ಟ್ರಿಯ ಅತಿ ದೊಡ್ಡ ನಿಗೂಢ ರಹಸ್ಯ ಈಗ ಶುರು ಆಗುತ್ತೆ. ಪ್ಲೇನ್ ಟೇಕ್ ಆಫ್ ಆಗಿ ಮೂವತ್ತೈದು ಸಾವಿರ ಫೀಟ್ವರೆಗೂ ಹೋಗುತ್ತೆ. ಪ್ಲೇನ್ ಅದ್ರ ಫಸ್ಟ್ ವೇ ಪಾಯಿಂಟ್ ಇಗ್ರಿ ಅಲ್ಲಿಗೆ ಹೋಗಬೇಕು. ಮಲೇಷಿಯನ್ ಲ್ಯಾಂಡ್ ಬಾರ್ಡರ್ ಕ್ರಾಸ್ ಮಾಡ್ತಾ ಸಮುದ್ರದ ಮೇಲೆ ಹಾರಿಕೊಂಡು ಇಗ್ರಿ ವೇ ಪಾಯಿಂಟ್ ಹತ್ರ ಬರುತ್ತೆ. ಇಲ್ಲಿವರೆಗೂ ಎಲ್ಲ ರೆಗ್ಯುಲರ್ ಆಗಿ ಹೆಂಗೆ ನಡಿಬೇಕಿತ್ತೋ ಹಾಗೆ ನಡೀತಾ ಇತ್ತು. ಪ್ಲೇನ್ ಈಗ ಕ್ವಾಲಾಲಂಪುರ್ ಏರ್ಪೋರ್ಟ್ ಲಿಮಿಟ್ಸ್ ಬಿಟ್ಟು ಆಚೆ ಹೋಗಿದ್ರಿಂದ ಆ ಏರ್ಪೋರ್ಟ್ ಅವರು ನೀವು ನೆಕ್ಸ್ಟ್ ವಿಯೆಟ್ನಾಂ ಏರ್ಸ್ಪೇಸ್ ಲಿಮಿಟ್ಸ್ಗೆ ಹೋಗ್ತೀರಾ, ಸೊ ವಿಯೆಟ್ನಾಂ ಎ ಟಿ ಸಿನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾರೆ. ಪ್ಲೇನ್ ಅಷ್ಟೊತ್ತಿಗೆ ಇಗ್ರಿ ವೇ ಪಾಯಿಂಟ್ ದಾಟಿತ್ತು. ನೆಕ್ಸ್ಟ್ ಬಿಟಾಡ್ ಅನ್ನೋ ವೇ ಪಾಯಿಂಟ್ಗೆ ಹೋಗಬೇಕಿತ್ತು. Plane Kuala Lumpur A T C ಜೊತೆ ಕನೆಕ್ಷನ್ ಕಟ್ಟಾಗಿ ವಿತಿನ್ ಒಂದು ನಿಮಿಷದಲ್ಲಿ ವಿಯೆಟ್ನಾಂ ಎ ಟಿ ಸಿನ ಕಾಂಟ್ಯಾಕ್ಟ್ ಮಾಡಬೇಕಿತ್ತು. ಬಟ್ ಪೈಲಟ್ಸ್ ಮಾಡಲಿಲ್ಲ. ಇಗ್ರಿ ಮತ್ತು ಬಿಟಾಡ್ ವೇ ಪಾಯಿಂಟ್ ಮಧ್ಯೆ ಬಂದಿದ್ದ ತಕ್ಷಣ ಪ್ಲೇನ್ ಇಂದಿನ ದಿನದವರೆಗೂ ಪತ್ತೆ ಇಲ್ದಂಗೆ ನಾಪತ್ತೆ ಆಗುತ್ತೆ. ಈ ಪ್ಲೇನ್ನ ಕೊನೆ ಸತಿ ಕಾಂಟ್ಯಾಕ್ಟ್ ಮಾಡಿದ್ದು Kuala Lumpur A T C, saying
Good night, M H three seventy.
Plane ಈಗ Kuala Lumpur A T C air space ಮತ್ತು Vietnam A T C air space ಮಧ್ಯದಲ್ಲಿ ಇತ್ತು. ಕ್ವಾಲಾಲಂಪುರ್ ಎ ಟಿ ಸಿಯಿಂದ ಪ್ಲೇನ್ ಚೆಕ್ಔಟ್ ಆಗಿದ್ದ ಕಾರಣದಿಂದ ಅವರು ಆ ಪ್ಲೇನ್ನ ಮಾನಿಟರ್ ಮಾಡೋದು ನಿಲ್ಲಿಸಿದ್ರು. ಆ ಕಡೆ ಚೆಕ್ ಇನ್ ಆಗದೇ ಇರೋ ಕಾರಣದಿಂದ ವಿಯೆಟ್ನಾಂ ಎ ಟಿ ಸಿ ಅವರು ಈ ಪ್ಲೇನ್ನ ಮಾನಿಟರ್ ಮಾಡ್ತಾ ಇರಲಿಲ್ಲ. ಈ ಥರ ಪ್ಲೇನ್ ನಾಪತ್ತೆ ಆಗಿ ಹದಿನೆಂಟು ನಿಮಿಷ ಆದರೂ ಯಾರೂ ನೋಟಿಸ್ ಮಾಡಲ್ಲ. ಸೊ ವಿಯೆಟ್ನಾಂ ಎ ಟಿ ಸಿಗೆ ಡೌಟ್ ಬರುತ್ತೆ, ಇಪ್ಪತ್ತು ನಿಮಿಷದ ಮುಂಚೆನೇ ಕಾಂಟ್ಯಾಕ್ಟ್ ಮಾಡಬೇಕಾಗಿರೋ ಪ್ಲೇನ್ ಇಷ್ಟೊತ್ತಾದರೂ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ. ರೆಡಾರ್ಸ್ ಎಲ್ಲ ಚೆಕ್ ಮಾಡ್ತಾರೆ, but M H three seventy plane ಎಲ್ಲೂ ಕಾಣಿಸಲ್ಲ. ಸೊ ಅವರು ವೆರಿಫೈ ಮಾಡ್ತಾ ಮಲೇಷಿಯನ್ ಎ ಟಿ ಸಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ತಾರೆ. ಅವರು ನಮಗೂ ಗೊತ್ತಿಲ್ಲ, ನಮ್ಮಿಂದ ಇಪ್ಪತ್ತು ನಿಮಿಷ ಮುಂಚೆನೇ ಚೆಕ್ಔಟ್ ಮಾಡಿದ್ರು ಅಂತ ಹೇಳ್ತಾರೆ. ಆವಾಗ ಇಲ್ಲಿಗೆ ಕನ್ಫರ್ಮ್ ಆಯಿತು that plane M H three seventy ಕಾಣೆಯಾಗಿದೆ ಅಂತ. Immediately Malaysian A T C ಅವರು ಸಿಚುಯೇಷನ್ನ ಅರ್ಥ ಮಾಡಿಕೊಂಡ್ರು, ಪ್ಲೇನ್ ಎಲ್ಲಾದರೂ ಕ್ರ್ಯಾಶ್ ಆಗಿರ್ಬೋದು ಅಂತ. ಪ್ಲೇನ್ನ ಲಾಸ್ಟ್ ನೋನ್ ಲೊಕೇಶನ್ ಹತ್ರ ಒಂದು ಇಂಟರ್ನ್ಯಾಷನಲ್ ಸರ್ಚ್ ಆಪ್ರೇಷನ್ನ ಸ್ಟಾರ್ಟ್ ಮಾಡ್ತಾರೆ. ಇದರಲ್ಲಿ ಮೂವತ್ತ್ನಾಲ್ಕು ಶಿಪ್ಸ್ ಮತ್ತು ಇಪ್ಪತ್ತೆಂಟು ಏರ್ಕ್ರಾಫ್ಟ್ಸ್ ಏಳು ಬೇರೆ ಬೇರೆ ದೇಶದಿಂದ ಭಾಗಿಯಾಗಿದ್ವು. ಆದಷ್ಟು ಬೇಗ ಹೋಗಿ ಎಷ್ಟು ಜನನ ಉಳಿಸ್ಕೋಬೋದು ಅಷ್ಟು ಜನನ ಉಳಿಸ್ಕೊಳ್ಳೋಣ ಅಂತ ಟ್ರೈ ಮಾಡ್ತಾರೆ. ಬಟ್ ರೆಸ್ಕ್ಯೂ ಟೀಮ್ ಅಲ್ಲಿ ಹೋದಾಗ ಅವ್ರಿಗೆ ಪ್ಲೇನ್ನ ಮುರಿದೋಗಿರೋ ಒಂದು ಪೀಸ್ ಅಥವಾ ಪಾರ್ಟ್ಸ್ ಏನೂ ಸಿಗಲ್ಲ, ಯಾವ ಜನರದ್ದು ಡೆಡ್ ಬಾಡೀಸ್ ಕೂಡ ಸಿಗಲ್ಲ. ಈ ಪ್ಲೇನ್ ಯಾವುದು ರೆಡಾರ್ಸಲ್ಲಿ ಬರದೇ ಇರೋ ಕಾರಣದಿಂದ ಈ ಪ್ಲೇನ್ನ ಟ್ರೇಸ್ ಮಾಡೋದು ತುಂಬ ಕಷ್ಟ ಆಗಿತ್ತು. ನೆಕ್ಸ್ಟ್ ಡೇ ಮಲೇಷಿಯನ್ ಮಿಲಿಟ್ರಿ ಅವರು ನಮ್ಮ ಹತ್ರ ಒಂದು ಇನ್ಫಾರ್ಮೇಷನ್ ಇದೆ ಅಂತ ಹೇಳ್ತಾರೆ. ಏನಂದರೆ ಹಿಂದಿನ ರಾತ್ರಿ ಎಮ್ ಎಚ್ ತ್ರೀ ಸೆವೆಂಟಿ ಅವ್ರ ರೆಡಾರ್ಸ್ ರೇಂಜಲ್ಲಿ ಬಂದಿತ್ತು. ಅಂದರೆ ಸ್ಟ್ರೈಟ್ ಆಫ್ ಮಲಾಕಾ ಅನ್ನೋ ಜಾಗದಿಂದ ಹಾರ್ಕೊಂಡು ಅಂಡಮಾನ್ ಅಂಡ್ ನಿಕೋಬಾರ್ ಕಡೆಗೆ ಹೋಗ್ತಾ ಇತ್ತು. ಇಲ್ಲಿವರೆಗೂ ಇಡೀ ಜಗತ್ತು ಪ್ಲೇನ್ ಮಲೇಷಿಯಾ ಮತ್ತು ವಿಯೆಟ್ನಾಂ ಮಧ್ಯಾಹ್ನ ಕ್ರ್ಯಾಶ್ ಆಗಿ ಸಮುದ್ರದೊಳಗಡೆ ಮುಳುಗೋಗಿದೆ ಅಂತ ಅನ್ಕೊಂಡಿರ್ತಾರೆ. ಬಟ್ ಈ ಮಿಲಿಟರಿ ರೆಡಾರ್ ಎಲ್ಲರ ಮುಂದೆ ಒಂದು ದೊಡ್ಡ ಟ್ವಿಸ್ಟ್ನ ತಂದಿಡುತ್ತೆ. Conspiracy theory one: plane cargo ಒಳಗೆ ಲಿಥಿಯಂ ಅಯನ್ ಬ್ಯಾಟ್ರೀಸ್ ಇತ್ತು.
ಇದು ಡ್ಯಾಮೇಜ್ ಆಯಿತು ಅಂದರೆ ಹೀಟಾಗಿ ಬೆಂಕಿ ಹತ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಸರ್ಚ್ ಟೀಮ್ ಅಥವಾ ಇನ್ವೆಸ್ಟಿಗೇಷನ್ ಟೀಮ್ ಬ್ಯಾಟ್ರೀಸ್ಗೆ ಬೆಂಕಿ ಹತ್ಕೊಂಡಿದ್ದ ಕಾರಣದಿಂದ ಪ್ಲೇನ್ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡೋಕ್ಕೆ ಅಂತ ಹತ್ತಿರದಲ್ಲಿ ಇರುವ ಏರ್ಪೋರ್ಟ್ಗೆ ಬರೋಕ್ಕೆ ಯೂ ಟರ್ನ್ ತೊಗೊಂಡಿದೆ ಅಂತ ಅನ್ಕೋತಾರೆ. ಬಟ್ ಈ ಥಿಯರಿ ನಿಜ ಅಂತ ಪ್ರೂವ್ ಆಗಲ್ಲ, ಯಾಕಂದರೆ ಬೆಂಕಿ ಹತ್ಕೊಂಡಿದ್ರೆ ಪ್ಲೇನ್ ವಾಪಸ್ ಬಂದು ಮಲೇಷ್ಯಾದಲ್ಲಿ ಲ್ಯಾಂಡ್ ಆಗಬೇಕಿತ್ತು. ಬಟ್ ಅದು ಲ್ಯಾಂಡ್ ಆಗ್ದಂಗೆ ಮಿಲಿಟ್ರಿ ರೆಡಾರ್ಸ್ ಕ್ರಾಸ್ ಮಾಡ್ತಾ ಅಂಡಮಾನ್ ಅಂಡ್ ನಿಕೋಬಾರ್ ಕಡೆ ಹೋಯಿತು. ಸೊ ಈ ಜಾಗದಲ್ಲಿ ಇರುವ ರೆಡಾರ್ಸ್ ಚೆಕ್ ಮಾಡೋಣ ಅಂತ ಅಂಡಮಾನ್ ಅಂಡ್ ನಿಕೋಬಾರ್ ಮತ್ತು ಇಂಡೋನೇಷಿಯನ್ ರೆಡಾರ್ಸ್ ನೋಡಿದ್ರೆ ಅವತ್ತು ರಾತ್ರಿ ಎರಡೂ ರೆಡಾರ್ಸ್ ಆಫ್ ಆಗಿತ್ತು. ಸೊ ಮುಂದೆ ಏನಾಯಿತು ಅಂತ ಗೊತ್ತಾಗದೇ ಇರೋ ಕಾರಣದಿಂದ ಇದನ್ನೇ ಲಾಸ್ಟ್ ನೋನ್ ಲೊಕೇಶನ್ ಅಂದ್ಕೊಂಡು ಸರ್ಚ್ ಸೈಟ್ನ ಇಲ್ಲಿ ಶಿಫ್ಟ್ ಮಾಡ್ತಾರೆ. ಕಾನ್ಸ್ಪಿರಸಿ ಥಿಯರಿ ಟು. ಎರಡನೇ ಥಿಯರಿ ಬಂದು ಪ್ಲೇನ್ ಕ್ಯಾಬಿನ್ ಒಳಗೆ ಪ್ರೆಷರ್ ಲೀಕ್ ಆಗಿ ಆಕ್ಸಿಜನ್ ಕಮ್ಮಿಯಾಗಿ ಎಲ್ಲರೂ ಇನ್ಕ್ಲೂಡಿಂಗ್ ಪೈಲಟ್ಸ್ ಹೈಪಾಕ್ಸಿಯಾಯಿಂದ ಅನ್ಕಾನ್ಷಿಯಸ್ ಆಗಿ ಸ್ವಲ್ಪ ಹೊತ್ತಾದಮೇಲೆ ಸತ್ತೋಗಿದ್ದಾರೆ. ಸೊ ಪ್ಲೇನ್ ಅದಾಗಿ ಅದೇ ಆಟೋ ಪೈಲಟಲ್ಲಿ ಇಷ್ಟ ಬಂದಂಗೆ ಟರ್ನ್ಸ್ ತೊಗೊಂಡು ಡೈವರ್ಟ್ ಆಗಿರ್ಬೋದು ಅಂತ ಹೇಳ್ತಾರೆ. ಬಟ್ ಇದು ನಿಜ ಆಗಲ್ಲ, ಯಾಕಂದರೆ ಆಟೋ ಪೈಲಟಲ್ಲಿ ಅದ್ರ ಡೆಸ್ಟಿನೇಷನ್ವರೆಗೂ ವೇ ಪಾಯಿಂಟ್ ಮತ್ತು ರೂಟ್ ಸೆಟ್ ಆಗಿರುತ್ತೆ. ಸೊ ಪ್ಲೇನಲ್ಲಿ ಇರೋರು ಎಲ್ಲರೂ ಸತ್ತೋದ್ರು ಪ್ಲೇನ್ ಅದಾಗಿ ಅದೇ ಡೆಸ್ಟಿನೇಷನ್ವರೆಗೂ ರೂಟ್ ಫಾಲೋ ಮಾಡ್ತಾ ಹೋಗುತ್ತೆ. ಬಟ್ ಇಲ್ಲಿ ಪ್ಲೇನ್ ಒಂದು ಯೂ ಟರ್ನ್ ತೊಗೊಂಡಿದೆ. ಸುಮಾರು ಜನ ಇದು ಆಟೋ ಪೈಲಟ್ ಟರ್ನ್ ಮಾಡಿರ್ಬೋದು ಅಂತ ಹೇಳ್ತಾರೆ. ಬಟ್ ಆಟೋ ಪೈಲಟ್ ಯಾವಾಗಲೂ twenty five degree banking angle use ಮಾಡ್ತಾ ಟರ್ನ್ ಆಗುತ್ತೆ. ಬಟ್ ಇಲ್ಲಿ plane thirty eight degree use ಮಾಡ್ತಾ ಟರ್ನ್ ಆಗಿದೆ. ಇಲ್ಲಿಗೆ ಕನ್ಫರ್ಮ್ ಆಗುತ್ತೆ ಈ ಥಿಯರಿನೂ ನಿಜ ಅಲ್ಲ ಅಂತ. ಅವತ್ತು ಪೈಲಟ್ಸ್ಗೆ ಏನೂ ಆಗಿರಲಿಲ್ಲ, ಅವರೇ ಪ್ಲೇನ್ನ ಮ್ಯಾನ್ಯುಯಲ್ ಆಗಿ ಹಾರಿಸ್ತಾ ಇದ್ರು ಅಂತ ಕನ್ಫರ್ಮ್ ಆಗುತ್ತೆ. ಇನ್ವೆಸ್ಟಿಗೇಟರ್ಸ್ ಇನ್ನೊಂದು ಥಿಯರಿ ಪ್ರಪೋಸ್ ಮಾಡ್ತಾರೆ, ಅಕಸ್ಮಾತ್ ಈ ಪ್ಲೇನಲ್ಲಿ ಹೈಜಾಕರ್ಸ್ ಇದ್ದು ಈ ಪ್ಲೇನ್ನ ಹೈಜಾಕ್ ಮಾಡಿದಾರಾ ಅಂತ. ಸೊ ಪ್ಲೇನಲ್ಲಿ ಇದ್ದಿದ್ದ ಎಲ್ಲ ಪ್ಯಾಸೆಂಜರ್ಸ್ದು ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತಾರೆ. ಆವಾಗ ಇಬ್ಬರು ಪ್ಯಾಸೆಂಜರ್ಸ್ ಫೇಕ್ ಪಾಸ್ಪೋರ್ಟ್ ಯೂಸ್ ಮಾಡಿ ಟ್ರಾವೆಲ್ ಮಾಡ್ತಾ ಇದ್ರು ಅಂತ ಗೊತ್ತಾಗುತ್ತೆ. ಬಟ್ ಅವ್ರ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದಾಗ ಅವರು ಟೆರರಿಸ್ಟ್ಸ್ ಅಲ್ಲ, ಕೆಲಸ ಹುಡ್ಕೊಂಡು ಕೆಲಸಕ್ಕೋಸ್ಕರ ಫೇಕ್ ಪಾಸ್ಪೋರ್ಟ್ ಮಾಡಿಸ್ಕೊಂಡು ಜೀವನ ಸಾಗ್ಸೋಕ್ಕೆ ಬೀಜಿಂಗ್ಗೆ ಹೋಗ್ತಾಯಿದ್ರು ಅಂತ ಗೊತ್ತಾಗುತ್ತೆ. ಸೊ ಈ ಥಿಯರಿನೂ ನಿಜ ಆಗಲ್ಲ. ಬಟ್ ಈ ಪ್ಲೇನ್ ಟೇಕ್ ಆಫ್ ಆಗೋಕ್ಕೆ ಮುಂಚೆ ಪ್ಲೇನ್ನ ಸ್ಟಾರ್ಟ್ ಮಾಡಿದಾಗ ಪ್ಲೇನ್ ಸ್ಯಾಟಲೈಟ್ ಜೊತೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಸಿಗ್ನಲ್ಸ್ ಕಳಿಸುತ್ತೆ. ಸೊ ಈ ಪ್ಲೇನ್ ಮಲೇಷ್ಯಾ ಮತ್ತು ವಿಯೆಟ್ನಾಂ ಮಧ್ಯ ನಾಪತ್ತೆ ಆಗೋವರೆಗೂ ಸಿಗ್ನಲ್ಸ್ ಕಳಿಸ್ತಾನೆ ಇತ್ತು ಸ್ಯಾಟಲೈಟ್ಗೆ. ಬಟ್ ಒನ್ಸ್ ನಾಪತ್ತೆ ಆಗಿದ ತಕ್ಷಣ ಸ್ಯಾಟಲೈಟ್ಸ್ಗೆ ಪ್ಲೇನ್ ಕಡೆಯಿಂದ ಸಿಗ್ನಲ್ಸ್ ಬರೋದು ಸ್ಟಾಪ್ ಆಗುತ್ತೆ. ಅದಾಗಿ ಹೆಚ್ಚು ಕಮ್ಮಿ ಒಂದು ಗಂಟೆಗೆ ಪ್ಲೇನ್ ಅಂಡಮಾನ್ ಅಂಡ್ ನಿಕೋಬಾರ್ ಕಡೆ ಬಂದಾಗ ಮತ್ತೆ ಸ್ಯಾಟಲೈಟ್ಸ್ಗೆ ಸಿಗ್ನಲ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಪ್ಲೇನ್ ಒಂದು ಗಂಟೆಗೆ ಒಂದು ಸತಿ ಸಿಗ್ನಲ್ ಕಳಿಸ್ತಾನೆ ಇತ್ತು. ಸೊ ಈ ಸೈಂಟಿಸ್ಟ್ಸ್ ಸಿಗ್ನಲ್ನ ಕ್ಯಾಚ್ ಮಾಡೋಕ್ಕೆ ಸ್ಯಾಟಲೈಟ್ ರೊಟೇಟ್ ಆಗುತ್ತೆ ಅಲ್ಲ, ಅದರ ರೊಟೇಷನ್ ಆ್ಯಂಗಲ್ನ ಕಂಡುಹಿಡಿದು ಪ್ರತಿ ಸಿಗ್ನಲ್ ಬಂದಾಗ ಪ್ಲೇನ್ ಈ ಜಾಗದಲ್ಲಿ ಇರ್ಬೋದು ಅಂತ ಎಸ್ಟಿಮೇಟ್ ಮಾಡಿ ಏಳು ಸಿಗ್ನಲ್ಸ್ನಿಂದ ಏಳು ಸರ್ಕಲ್ಸ್ ಡ್ರಾ ಮಾಡ್ತಾರೆ. ಆದರೆ ಪ್ಲೇನ್ ಈ ರೇಡಿಯಸ್ ಒಳಗೆ ಎಲ್ಲಾದರೂ ಇರ್ಬೋದು ಅಂತ ಹೇಳ್ತಾರೆ. ಪ್ಲೇನ್ ಲಾಸ್ಟ್ ಸೆವೆಂತ್ ಸರ್ಕಲ್ ಹತ್ರ ಬಂದಿದ್ದ ತಕ್ಷಣ ಅದರ ಸಿಗ್ನಲ್ ಸ್ಟಾಪ್ ಆಗುತ್ತೆ. ಸೈಂಟಿಸ್ಟ್ಸ್ ಪ್ಲೇನ್ ಸ್ಪೀಡ್ ಮತ್ತು ಪ್ಲೇನಲ್ಲಿ ಇದ್ದಿದ್ದ ಫ್ಯೂಯಲ್ ಎಲ್ಲ ಕ್ಯಾಲ್ಕುಲೇಟ್ ಮಾಡ್ತಾ ಸಿಕ್ಕಿದ ಇನ್ಫಾರ್ಮೇಷನ್ ಪ್ರಕಾರ ಪ್ಲೇನ್ ಸೆವೆಂತ್ ಸರ್ಕಲ್ ಹತ್ರ ಇರ್ಬೋದು ಅಂತ ಹೇಳ್ತಾರೆ. ಇದಕ್ಕೆ ಸೆವೆಂತ್ ಆರ್ಕ್ ಅಂತ ಹೆಸರಿಡ್ತಾರೆ.
ಈ ಸರ್ಕಲ್ಸ್ನ ನೋಡಿ ಯೋಚನೆ ಮಾಡಿ, ಇವಾಗ ಅವ್ರು ಎಷ್ಟು ದೊಡ್ಡ ಜಾಗನ ಹುಡುಕ್ಬೇಕಿತ್ತು ಅಂತ. ನಿಮಗೆ ಇವಾಗ ನಿಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ನೋಡೋಕೆ ಚಿಕ್ಕದು ಅನ್ನಿಸ್ಬೋದು, ಬಟ್ ರಿಯಾಲಿಟೀಲಿ ಅದೆಷ್ಟು ದೊಡ್ಡ ಜಾಗ ಅನ್ನೋದನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಇಲ್ಲಿಗೆ ಕನ್ಫರ್ಮ್ ಆಯಿತು ದಟ್ ಅವ್ರು ಇವಾಗ ಹುಡುಕ್ತಿದ್ದಿದ್ದ ಜಾಗನೂ ತಪ್ಪು ಮತ್ತು ಹಿಂದೆ ಹುಡುಕಿದ ಜಾಗನೂ ತಪ್ಪು ಅಂತ. ಇವಾಗ ಹೊಸ ಜಾಗ ಸಿಕ್ಕಿದ ಕಾರಣದಿಂದ ಮತ್ತು ಅದು ಆಸ್ಟ್ರೇಲಿಯಾದವ್ರ ಲಿಮಿಟ್ಸಿಗೆ ಬರೋ ಕಾರಣದಿಂದ ಆಸ್ಟ್ರೇಲಿಯಾದವರು ಈ ಸರ್ಚ್ ಆಪ್ರೇಷನ್ನ ಲೀಡ್ ಮಾಡ್ತಾಯಿದ್ರು. ಆ್ಯಂಡ್ ಇದು ಇತಿಹಾಸದಲ್ಲೇ one of the most expensive and biggest search operations. ಆವಾಗಲೇ ಸೆವೆಂತ್ ಆರ್ಕ್ ಅಂತ ಹೇಳಿದೆ. ಸೆವೆಂತ್ ಆರ್ಕ್ ಅಂದರೆ ಅಷ್ಟು ದೊಡ್ಡ ಸೆವೆಂತ್ ಸರ್ಕಲಲ್ಲಿ ಒಂದು ಚಿಕ್ಕ ಜಾಗ. ಆ ಸರ್ಕಲಲ್ಲಿ ಚಿಕ್ಕ ಜಾಗ ಅಷ್ಟೇ, ಬಟ್ ಇದು ತುಂಬ ದೊಡ್ಡ ಜಾಗ. ಆವಾಗಲೇ ಹೇಳ್ದಂಗೆ ಪ್ಲೇನಲ್ಲಿ ಇದ್ದಿದ್ದ ಫ್ಯೂಯಲ್ ಮತ್ತು ಪ್ಲೇನ್ ಸ್ಪೀಡ್ ಕ್ಯಾಲ್ಕುಲೇಟ್ ಮಾಡ್ತಾ ಸೈಂಟಿಸ್ಟ್ಸ್ ಈ ಸೆವೆಂತ್ ಆರ್ಕ್ನ ಕಂಡುಹಿಡಿತಾರೆ. ಸರ್ಚ್ ಟೀಮ್ಸ್ ಎಲ್ಲ ಈಗ ಸೆವೆಂತ್ ಆರ್ಕ್ ಜಾಗಕ್ಕೆ ಬರ್ತಾರೆ. ಆಸ್ಟ್ರೇಲಿಯಾದಿಂದ ಈ ಸೆವೆಂತ್ ಆರ್ಕ್ ಜಾಗಕ್ಕೆ ಬರೋಕ್ಕೇ ಅವ್ರಿಗೆ ಎರಡು ದಿವಸ ಹಿಡಿಯುತ್ತೆ. ಸೊ ಇದನ್ನು ನೋಡ್ಬಿಟ್ಟು ನೀವು ಯೋಚನೆ ಮಾಡಿ ಜಾಗ ಎಷ್ಟು ದೊಡ್ಡದಿತ್ತು ಅಂತ. ಸರ್ಚ್ ಟೀಮ್ ಈ ಥರ ನೀರಲ್ಲಿ ಪ್ಲೇನ್ ಕ್ರ್ಯಾಶ್ ಆಗಿದ್ದರೆ ಮೊದಲು ಹುಡ್ಕೋದು ಅದ್ರ ಡೆಬ್ರೀಸ್ನ. ಅಂದರೆ ಕ್ರ್ಯಾಶ್ ಆದಾಗ ಪ್ಲೇನಿಂದ ಮುರ್ಕೊಂಡು ನೀರಲ್ಲಿ ತೇಲಾಡ್ತಾ ಇರೋ ಪಾರ್ಟ್ಸ್. ಬಟ್ ಪ್ಲೇನ್ ಮಿಸ್ಸಿಂಗ್ ಆಗಿ ಮತ್ತು ಇವ್ರಿಗೆ ಆ ಜಾಗ ಸಿಕ್ಕಿ ಬಂದು ಹುಡ್ಕೋ ಅಷ್ಟರಲ್ಲಿ ಎರಡು ಸತಿ ಆ ಜಾಗದಲ್ಲಿ ಚಂಡಮಾರುತ ಅಂದರೆ ಸ್ಟಾರ್ಮ್ ಬಂದಿತ್ತು. ಸೊ ಯಾವುದೇ ಪಾರ್ಟ್ಸ್ ತೇಲ್ತಾ ಇದ್ದರೂ ಅದ್ರ ನೀರಿನ ರಭಸಕ್ಕೆ ತೇಲ್ಕೊಂಡು ಬೇರೆ ಜಾಗಕ್ಕೆ ಹೋಗಿರುತ್ತೆ. ಆಸ್ಟ್ರೇಲಿಯಾದವರು ಸಮುದ್ರದೊಳಗಡೆ ಮೈಕ್ರೋಫೋನ್ಸ್ನ ಇನ್ಸ್ಟಾಲ್ ಮಾಡಿದರು. ಇದನ್ನು ಹೈಡ್ರೋಫೋನ್ಸ್ ಅಂತ ಕರೀತಾರೆ. ಅವರು ಇದನ್ನ ಏನಕ್ಕೆ ಸಮುದ್ರದೊಳಗಡೆ ಇನ್ಸ್ಟಾಲ್ ಮಾಡಿದರು ಅಂದರೆ ಸಮುದ್ರದೊಳಗಡೆ ಆಗೋ ಅರ್ಥ್ಕ್ವೇಕ್ಸ್ ಮತ್ತು ವೈಲ್ಡ್ ಲೈಫ್ನ ಮಾನಿಟರ್ ಮಾಡೋದಕ್ಕೆ ಅಂತ ಹಾಕಿದರು. But M H three seventy ಕಾಣೆ ಆಗಿದ್ದ ರಾತ್ರಿ ಸಮುದ್ರದಲ್ಲಿ ಒಂದು ಅನ್ಯೂಶುವಲ್ ಸೌಂಡ್ ಕೇಳಿಸುತ್ತೆ. ಬಟ್ ಈ ಸೌಂಡ್ ಎಲ್ಲಿಂದ ಬಂತು ಅಂತ ಕ್ಯಾಲ್ಕುಲೇಟ್ ಮಾಡಿದಾಗ ಇದು ಸೆವೆಂತ್ ಆರ್ಕಿಂದ ತುಂಬ ದೂರ ತೋರಿಸ್ತು. ಬಟ್ ಈ ಸೌಂಡ್ ಹಂಡ್ರೆಡ್ ಪರ್ಸೆಂಟ್ ಪ್ಲೇನ್ ಕ್ರ್ಯಾಶ್ದೆ ಅಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಸರ್ಚ್ ಆಪ್ರೇಷನ್ನ ಅಲ್ಲಿಗೆ ನಿಲ್ಲಿಸ್ತಾರೆ. ಈ ಘಟನೆ ನಡೆದು ಎರಡು ವರ್ಷ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಆಫ್ರಿಕಾ ಹತ್ರ ಒಂದು ರಿಯೂನಿಯನ್ ಅನ್ನೋ ಐಲ್ಯಾಂಡ್ ದಡದಲ್ಲಿ ಈ ಪ್ಲೇನಿನ ಫ್ಲ್ಯಾಪೆರಾನ್ ಮತ್ತು ಸುಮಾರು ಚಿಕ್ಕ ಚಿಕ್ಕ ಪಾರ್ಟ್ ಸಿಗುತ್ತೆ. ಇದನ್ನು ಸ್ಟಡಿ ಮಾಡಿ ಇದರ ಸೀರಿಯಲ್ ನಂಬರ್ಸ್ ಎಲ್ಲ ಟ್ರೇಸ್ ಮಾಡಿದಾಗ ಗೊತ್ತಾಗುತ್ತೆ ಇದು ಎರಡು ವರ್ಷದ ಹಿಂದೆ ಕಳೆದು ಹೋದ ಎಮ್ ಎಚ್ ತ್ರೀ ಸೆವೆಂಟಿ ಪ್ಲೇನ್ದು ಅಂತ. ಸಮುದ್ರದ ವೇವ್ ಪ್ಯಾಟರ್ನ್ ಎಲ್ಲ ಟ್ರೇಸ್ ಮಾಡಿದ್ದಕ್ಕೆ ಈ ಪಾರ್ಟ್ಸ್ ಆ ಸೆವೆಂತ್ ಆರ್ಕ್ ಕಡೆಯಿಂದನೇ ಬಂದಿದ್ದು ಅಂತ ಗೊತ್ತಾಗುತ್ತೆ. ಬಟ್ ಆದರೂ ಅಷ್ಟು ಹುಡುಕಿದ್ರು ಪ್ಲೇನ್ ಫೈನಲ್ ಬಾಡಿ ಸಿಕ್ಕಿರಲಿಲ್ಲ. ಈಗ ಈ ಸರ್ಚ್ ಆಪರೇಷನ್ನ ಮುಂದೆ ನಡೆಸೋಕ್ಕೆ ಈ ಕ್ರ್ಯಾಶ್ನ ಯಾರು ಮಾಡಿದ್ದು, ಯಾಕೆ ಮಾಡಿದ್ದು, ಹೆಂಗೆ ಮಾಡಿದ್ದು ಅಂತ ತಿಳ್ಕೊಬೇಕಿತ್ತು. ಸಿನ್ಸ್ ವೀಡಿಯೋನ ಜಾಸ್ತಿ ದೊಡ್ಡದು ಮಾಡಬೇಡ ಅಂತ ರೆಕಮೆಂಡೇಷನ್ ಬಂದಿದ್ದ ಕಾರಣದಿಂದ ಈ ವಿಡಿಯೋನ ಎರಡು ಪಾರ್ಟಲ್ಲಿ ಡಿವೈಡ್ ಮಾಡಿದ್ದೀನಿ. ಮುಂದಿನ ಪಾರ್ಟಲ್ಲಿ ಈ ಪ್ಲೇನ್ ಸಿಕ್ತಾ ಅಥವಾ ಸಿಕ್ಕಿಲ್ವಾ, ಅಥವಾ ಕ್ರ್ಯಾಶ್ ಆಯಿತಾ, ಅಥವಾ ಏನಾದರೂ ಭಯಂಕರವಾಗಿ ನಾವು ಯೋಚನೆ ಕೂಡ ಮಾಡದೇ ಇರೋ ರೀತಿ ಏನಾದರೂ ಆಗಿದೆಯಾ ತಿಳ್ಕೋಬೇಕು ಅಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಒತ್ತಿರಿ. ಸೊ that ನಾನೇನೇ ವೀಡಿಯೋ ಹಾಕಿದ ತಕ್ಷಣ ಇಮಿಡಿಯೇಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅಲ್ಲಿವರೆಗೂ ನಾನು ಹಿಂದಿನ ವೀಡಿಯೋಸ್ ನೋಡಿಲ್ಲ ಅಂದರೆ ನೋಡ್ತಾಯಿರಿ. Until then, signing off, tata, bye.